ಸೇಡಿನ ರಾಜಕಾರಣ, ದಿಲ್ಲಿಲಿ ಒಂಥರ ಇಲ್ಲೊಂಥರ, ಇದೇ ವಿಷಯ ಇವತ್ತು ಚರ್ಚೆ ಮಾಡ್ತಾ ಇದ್ದೀವಿ. ಪ್ರಶಾಂತ್, ಬಿ ಜೆ ಪಿಯವರು ಒಂದು ಸ್ವಲ್ಪ ಇದನ್ನು ನೀಟಾಗಿ ಮಾಡ್ತಾರಾ ಅಂತ. E D, C B I, I ಟಿಗಳು ದುರ್ಬಳಕೆ ಆಗ್ತಾ ಇವೆ ಅಂತ ವಿಪಕ್ಷಗಳವರು ಸುಪ್ರೀಂ ಕೋರ್ಟಿಗೆ ಹೋದಾಗ ಸುಪ್ರೀಂ ಕೋರ್ಟ್ ಮುಂದೆ ವಾದ ಮಾಡೋದಕ್ಕಾಗಲಿಲ್ಲ. ಏನು ಸುಭಗರ ಮೇಲೆ, ಪ್ರಾಮಾಣಿಕರ ಮೇಲೆ ರೇಡ್ ಮಾಡಿದವ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನೆ ಕೇಳಿಬಿಟ್ರೆ, ಅಂದರೆ ಈ ಈ ರೇಡ್ಗಳಲ್ಲಿ ಏನು ಅಮಾಯಕರ ಮೇಲೆ ರೇಡ್ಗಳಾಗಿದ್ದಾವ ಅಂತ ಕೇಳಿದ್ರೆ ಉತ್ತರ ಇಲ್ಲ. ಬಟ್ ಸಿ ಟಿ ರವಿ ಅವ್ರನ್ನ ಯಾಕೆ ಇಡೀ ರಾತ್ರಿ ಇಡೀ ಸುತ್ತಾಡಿಸಿದ್ರಿ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ ಇವ್ರಿಗೆ ಹೈಕೋರ್ಟ್ ಮುಂದೆ.
ಅದೇ ನೋಡಿ, that is problem of execution.
Execution, yes.
ಅದನ್ನು ಯಾವುದೋ ಒಂದು ನೀವು ಪಾರ್ಟಿಯವ್ರ ಮೇಲೆ ಹೇಳೋಕ್ಕಾಗಲ್ಲ.
ಹ್ಞೂ
ಈಗ ಇಡೀ ಎಲ್ಲ ಪ್ರಕರಣಗಳಲ್ಲಿ the problem of execution was in C T Ravi case.
S S
ಯಾಕಂದರೆ ಅದು ಇಡೀ ರಾತ್ರಿ ಓಡಾಡಿಸ್ತಕ್ಕಂಥ ಅವ ಅಂದರೆ ಸ್ವಲ್ಪ ಪಿ ಆರ್ ಡಿಸಾಸ್ಟರ್ ಬಗ್ಗೆ ಗೊತ್ತಿದ್ದವ್ರಿಗೂ ಇದನ್ನು ಹೆಂಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ.
ಮಾಡ್ತಿರ್ಲಿಲ್ಲ.
ಇದನ್ನೇನು ರಾಜಕಾರಣಿಗಳು ಹ್ಯಾಂಡಲ್ ಮಾಡಬೇಕಾಗಿರಲ್ಲ, ಪೊಲೀಸ್ ಅಧಿಕಾರಿಗಳು ಹ್ಯಾಂಡಲ್ ಮಾಡ್ತಿರ್ತಾರೆ.
ಎಸ್.
ಅವರು ಅದನ್ನು ತಪ್ಪಾಗಿ ಮಾಡಿದರು ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಾಣುತ್ತೆ. ಆದರೆ ಅದಕ್ಕೆ ನನಗನ್ಸುತ್ತೆ ನೋಡಿ, ಈಗ E D, C B I, Ashwath Narayan ಅವರು ಭಾಳ ಅದನ್ನು ಸಮರ್ಥಿಸ್ಕೊಳ್ತಾ ಇದ್ರು. ನನ್ನ ನನ್ನೊಂದು ಸಿಂಪಲ್ ಪ್ರಶ್ನೆ ಇದೆ. ನೀವು ಅರವಿಂದ್ ಕೇಜ್ರಿವಾಲ್ ಮೇಲೆ ನೂರು ಕೋಟಿ ರೂಪಾಯಿ ಗೋವಾಕ್ಕೆ ಕೊಟ್ಟರು ಅಂತ ಹಾಕಿದ್ರಿ.
ಹ್ಞೂ
ನನ್ನ ನನ್ನೊಂದು ಕಾಮನ್ ಸೆನ್ಸ್ನ ಪ್ರಶ್ನೆ, ಸಾವಿರ ಸಾವಿರ ಕೋಟಿ ರೂಪಾಯಿ ಕರ್ನಾಟಕದಲ್ಲಿ, ಮಹಾರಾಷ್ಟ್ರದಲ್ಲಿ, ಗುಜರಾತ್ನಲ್ಲಿ ಖರ್ಚು ಮಾಡಿದ್ರಲ್ರಿ, ಎಲ್ಲಿಂದ ಬಂತದ್ದು ದುಡ್ಡು?
ಎಲೆಕ್ಷನಿಗೆ ಖರ್ಚಾಯ್ತಲ್ಲ,
ನೀವು ಅಲ್ಲೇ ಅವ್ರಿಗೆ ನೀವು ಸರಿ ಅವ್ರು ಅವ್ರ ಅವ್ರ ಮೇಲೆ ಕೇಸ್ ಹಾಕಿ, ನಂದೇನು ಅಭ್ಯಂತರ ಇಲ್ಲ, ಒಳಗೆ ಹಾಕಿದ್ರೆ ಒಳಗೆ ಹಾಕಿ. ಬಟ್ ನೀವು ಬೇರೆ ಕಡೆ ದುಡ್ಡು ಬಿ ಜೆ ಪಿಯವ್ರು ಖರ್ಚು ಮಾಡಿದ್ರಲ್ಲ, ಆ ದುಡ್ಡು ಎಲ್ಲಿಂದ ಬಂತು? ಆ ದುಡ್ಡು ಇಲ್ಲ ಇಲ್ಲ ನೀವು ಭಾಳ ಒಳ್ಳೆ ಕೆಲಸ ಮಾಡ್ತಿದ್ದೀರಿ ಅಂತ ಜನ ಬಂದು ದುಡ್ಡು ಕೊಟ್ರ?
ಬೆವರು ಹರಿಸಿದ ದುಡ್ಡ.
ಹಾಂ ಸರಿಯಪ್ಪ, ನೀವು ಬಾಂಡನ್ನು ಕೊಟ್ರಿ, ಅದರಿಂದ ಬಂತು ಅಂತ. ನೀವು ಕಾಂಗ್ರೆಸ್ನವರು ಅದನ್ನು ಕೇಳಲಿಲ್ಲ, ನೀವು ಕೇಳಲಿಲ್ಲ, ಯಾವುದೂ ತನಿಖೆನೂ ನಡೆಸಲಿಲ್ಲ ಅದರ ಬಗ್ಗೆ. ಅಂದರೆ ಈ ಪ್ರಶ್ನೆ ಇರ್ತಕ್ಕಂಥದ್ದು ಕಾಂಗ್ರೆಸ್ಗೂ ಆ ಪ್ರಶ್ನೆ ಇದೆ. ಈಗ ಮಹಾರಾಷ್ಟ್ರದಲ್ಲಿ ಉದ್ಧವ್ ಠಾಕ್ರೆ ಮುಖ್ಯಮಂತ್ರಿ ಆದ ತಕ್ಷಣ ಯಾವ ರೀತಿಯ ರಾಜಕಾರಣವನ್ನು ಮಾಡಿದರು? ಕಂಗನಾ ರನೌತ್ ಮನೆ ಹೊಡಿಲಿಕ್ಕೆ ಹೋದರು, ಯಾರ್ಯಾರು ಬಿ ಜೆ ಪಿ ಪರವಾಗಿದ್ದಾರೋ ಅವ್ರ ಮನೆ ಹೊಡಿಲಿಕ್ಕೆ ವರೆಗೆ ಹೋದರು. ಕರ್ನಾಟಕದಲ್ಲಿ ಕಾಂಗ್ರೆಸ್ಸು ಹಾಂ
ಏನು ಟೀಕೆಯ ಮಾತನಾಡಿದರು ಅನ್ನುವ ಕಾರಣಕ್ಕೆ ನಿವೃತ್ತ ನೌಕಾದಳದ ಒಬ್ಬ ಯೋಧ, ಹಣ್ಣು ಹಣ್ಣು ಮುದುಕ, ಅವನ ಸಹಿತ ಬಿಡಲಿಲ್ಲ ಅಲ್ಲಿ. ಸೇಡಿನ ರಾಜಕಾರಣ.
ಆಮೇಲೆ ಸೇಡಿದ ಈಗ ನೋಡಿ, ಪ್ರಫುಲ್ ಪಟೇಲ್ ಮೊನ್ನೆ ಅವರು ಅಜಿತ್ ದಾದಾ ಪವಾರನ್ನ ಕರ್ಕೊಂಡು ಬಿ ಜೆ ಪಿಗೆ ಬಂದರು. ಪ್ರಫುಲ್ ಪಟೇಲ್ ಈಗ ಇ ಡಿ ಮೇಲೆ ಒಂದು ಕೇಸ್ ಹಾಕಿದ್ದಾರೆ ಅವರು, ನನ್ನ ಬಾಡಿಗೆ ಕೊಡಿ ಅಂತ. ಇಂಡಿಯನ್ ಏರ್ ಇಂಡಿಯಾದ ಇಡೀ ಹಗರಣವನ್ನು ಪ್ರಸ್ತಾಪಿಸಿದ್ಯಾರು? ಬಿ ಜೆ ಪಿಯವರು.
ಹೌದು,
ಆದರ್ಶ ಹಗರಣವನ್ನು ಪ್ರಸ್ತಾಪಿಸಿದ್ಯಾರು? ಬಿ ಜೆ ಪಿಯವರು. ಅವ್ರು ಎಲ್ಲಿದ್ದಾರೆ ಅಶೋಕ್ ಚೌಹಾಣ್ ಈಗ? ಪ್ರಫುಲ್ ಪಟೇಲ್ ಎಲ್ಲಿದ್ದಾರೆ?
ಇಲ್ಲ
ಬಿ ಜೆ ಪಿಲಿದ್ದಾರೆ. ಇವರು ಎಸ್ ಎಂ ಕೃಷ್ಣ ಬಗ್ಗೆ ಹೇಳ್ತಾ ಇದ್ರು, ಸಿದ್ಧಾರ್ಥ್ ಅವರ ಬಿಸ್ನೆಸ್ಸು ಡಿ ಕೆ ಶಿವಕುಮಾರ್ ಜೊತೆ ಕನೆಕ್ಟೆಡ್ ಇತ್ತು ಅನ್ನುವ ಕಾರಣಕ್ಕೋಸ್ಕರ ಅದು ಇನ್ಕಮ್ ಟ್ಯಾಕ್ಸ್ ರೇಡ್ ನಡೆದಿತ್ತು. ಇನ್ನೂ ಅನೇಕರು ಹೇಳ್ತಾರೆ, ಅಶ್ವಥ್ ನಾರಾಯಣರನ್ನು ಒಪ್ಕೋತಾರೆ ಅಂದರೆ ಎಸ್ ಎಂ ಕೃಷ್ಣ ಕೊನೆಗಾಲದಲ್ಲಿ ಬಿ ಜೆ ಪಿಗೆ ಬಂದಿದ್ದೆ ಆ ಫೇಸ್ ಸೇವಿಂಗೋಸ್ಕರ ಅಂತ.
ಬಂದಿದ್ದೆ
ಅಂದರೆ ನೀ ನೀ ಅದೇ ಪ್ರಶ್ನೆ ಇರ್ತಕ್ಕಂಥದ್ದು. ಈಗ ಯಾರನ್ನ ಈಗ ನಮ್ಮಂಥ ನ್ಯೂಟ್ರಲ್ ಆಗಿರ್ತಕ್ಕಂಥ ಪತ್ರಕರ್ತರು ಯಾರನ್ನ ಪ್ರಶ್ನೆ ಕೇಳಬೇಕು? ಕಾಂಗ್ರೆಸ್ಸನ್ನು ಪ್ರಶ್ನೆ, ಬರೀ ಕಾಂಗ್ರೆಸ್ಸನ್ನು ಪ್ರಶ್ನೆ ಕೇಳಬೇಕಾ ದ್ವೇಷದ ರಾಜಕಾರಣ ಮಾಡ್ತೀರಾ ಅಂತ, ಅಥವಾ ಕೇಂದ್ರದವನ್ನು ಕೇಳಬೇಕಾ? ನೀವಿಬ್ಬರು ಅದೇ ರೀತಿ ಬಿಹೇವ್ ಮಾಡ್ತಾ ಇದ್ದೀರಿ. ಯಾರಿಗೆ ಕೈಯಲ್ಲಿ ಅಧಿಕಾರ ಸಿಕ್ಕಿದೆಯೋ, ಚಾಬುಕಿದೆಯೋ ಆ ಚಾಬುಕಂದ ಬಾರ್ಸಿ ಅನ್ನೋ ರಾಜಕಾರಣ ಮಾಡ್ತಾ ಇದ್ದೀರಿ. My question is where it will end. ಇದು ಇದು ಸಮಸ್ಯೆ ಆಗೋದು ಕೊನೆಗೆ ನಿಮಗೆ.
ಇಲ್ಲ, ಇವ್ರು ಹೇಳ್ತಾರೆ ಈಗಷ್ಟೇ, ಇರಿ ಇನ್ನೊಂದು ಸ್ವಲ್ಪ ದಿವಸ ನಾವು ಅಧಿಕಾರಕ್ಕೆ ಬರ್ತೀವಿ, ಅವಾಗ ನಾವು ನಮ್ಮ ನಮ್ಮ ತಾಕತ್ತು ತೋರಿಸ್ತೀವಿ. ಇದೆ ಅಲ್ವಾ ಅಶ್ವಥ್ ನಾರಾಯಣರೇ?
ನಾವು ನಾವೆಲ್ಲೋ ಆ ಥರ ದ್ವೇಷದ ರಾಜಕಾರಣ ಮಾಡಿಲ್ಲ. ನಮ್ಮ ಸರ್ಕಾರದ ಅಜಿತ್ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿಯಿಂದ ಹಿಡ್ಕೊಂಡು ಸದಾನಂದ ಗೌಡರು, ಜಗದೀಶ್ ಶೆಟ್ಟರ್ವರೆಗೂ ನೀವು ನೋಡಿದ್ದೀರಾ, ಬೊಮ್ಮಾಯಿಯವ್ರಿಗೂ ನೀವು ನೋಡಿದ್ದೀರಾ.
ಅದೇ ಯತ್ನಾಳ್ ಅವರ ಆರೋಪ ಅಲ್ವಾ?
ಎಲ್ಲಾದರೂ ನಮ್ಮ ಈ ಐದು ಜನ ಮುಖ್ಯಮಂತ್ರಿಗಳ ಅವಧಿನಲ್ಲಿ
ಸೇಡಿನ ರಾಜಕಾರಣ ಮಾಡಿಲ್ಲ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡಿದ್ರಿ ಅಂತ
ಹಾಂ, ಒಂದು
ಅಲ್ಲ ಎಲ್ಲ
ಆರೋಪ.
ಅತಿರೇಕ ಮಾಡಿದ್ರಿ, ಇವರು ಒಂದು ಅತಿರೇಕ ಮಾಡ್ತಿದ್ದಾರೆ.
ನೋಡಿ ನೋಡಿ ನೀವು ಇದು ಹೇಳಕ್ಕೋರಿ ಇದು ಈಗ ಹೇಳ್ತೀರ ಸರ್. ಒಂದು ಸರ್, ಮಲ್ಯ ಯಾರು ಸರ್? ಮಲ್ಲಿಂದ ಎಷ್ಟು ಕೆ ಎಷ್ಟು ಅಮೌಂಟು ರಿಕವರಿ ಮಾಡಿ ಹನ್ನೆ ಹನ್ನೆರಡು ಸಾವಿರ ಕೋಟಿ ರಿಕವರಿ ಮಾಡಿದ್ರಲ್ಲ ಸರ್. ಮಲ್ಯ ಬಿ ಜೆ ಪಿನ, ಕಾಂಗ್ರೆಸ್ಸ, ದಳನ? ನೀವು ಅವ್ರನ್ನ ದ್ವೇಷದ ರಾಜಕಾರಣ ಮಾಡ್ತಾರೆ ನನಗೆ ಸರ್. ದುಡ್ಡು ಸರ್, ಸರ್ಕಾರದ ದುಡ್ಡು, ಬ್ಯಾಂಕಿನ ದುಡ್ಡು, ಪಬ್ಲಿಕ್ ಮನಿ ಸರ್. ಮೋದಿಯವರು ಹಿಡಿದು ಹಿಡಿದು ತಗೊಂಡು ತರಿಸಿದ್ರು ಹನ್ನೆರಡು ಸಾವಿರ ಕೋಟಿ ದುಡ್ಡನ್ನ. ಯಾರ ಅವಧಿನಲ್ಲಿ ಸಾಲ ಕೊಟ್ಟಿದ್ದು? ನೀರವ್ ಮೋದಿಗೆ ಮತ್ತು ಮಲ್ಯನಿಗೆ ದುಡ್ಡು ಕೊಟ್ಟಿದ್ಯಾರು, ಸಾಲ ಕೊಟ್ಟಿದ್ಯಾರು? ಅವ್ರ ಬಗ್ಗೆ ಮಾತಾಡ್ತಾರೆ ಕಾಂಗ್ರೆಸ್ ಅವರು, ಕೇಜ್ರಿವಾಲ್. ಅವ್ರು ರಿಕವರಿ ಮಾಡಿದ್ರು, ಪ್ರಾಪರ್ಟಿನ ರಿಕವರಿ ಮಾಡೋದಕ್ಕೆ ಕಾನೂನು ತಂತಲ್ಲ ಈಗ ಸರ್. ಅಮೌಂಟಿಗೆ ಸೆಕ್ಯೂರಿಟಿ ಸ ತೊಗೊಂಬಂದ್ರಲ್ಲ ಸರ್. ಈಗ ನೀವು ಅದು ಪ್ರಶ್ನೆ ಅಲ್ವಾ, ಅದನ್ನು ಮಾತಾಡಿ ಚರ್ಚೆ ವಿಚಾರ ಅಲ್ವಾ ಅದನ್ನು ಮಾತಾಡಲಿಕ್ಕೆ? ನಾವೇನು ಬಿ ಜೆ ಪಿ ಬಂದರೆ ದ್ವೇಷದ ರಾಜಕಾರಣ ಸರ್. ಕೇಜ್ರಿವಾಲ್ದ ಕೇಸಸ್ಸು ಬಿ ಜೆ ಪಿ ಮಾಡಿದ್ದಲ್ಲ ರೈಡದು, ಅವ್ರ ಪಾರ್ಟಿಯಿಂದನೇ ಅಲ್ಲಿಂದನೇ ಕಂಪ್ಲೇಂಟ್ ಆಗಿ ಅವ್ರು ಯಾರೋ ಒಬ್ಬ ರಾಜ್ಯಸಭಾ ಮೆಂಬರ್ ಆಗಬೇಕು ಅಂತಿದ್ದನು, ಅವ್ನು ಕಂಪ್ಲೇಂಟ್ ಕೊಟ್ಟ ಮೇಲೆ ರೈಸ್ ಆದಂಥ ಕೇಸ್ ಅದ್ರದ್ದು ಸರ್.
ಕಾಂಗ್ರೆಸ್ನವ್ರು ಹೊರಗೆ ತಂದಿದ್ದು ಬಿಡಿ,
ಹೈಯೆಸ್ಟ್
ಸರ್ಕಾರಿ ಅಧಿಕಾರಿ ಒಬ್ಬ I A S
ಅಜಯ್ ಅಜಯ್ ಮಕನ್ ಮಾತಾಡಿದ್ರು.
ಸರ್ಕಾರಿ ಕಂಪ್ಲೇಂಟ್ ಸರ್, ಚೀಫ್ ಸರ್ಕಾರದ secretary, under secretary, chief secretary complaint ಮೇಲೆ ನಡೀತಿದೆ ಎನ್ಕ್ವೈರಿ.
ಒಬ್ಬ ಬರೆದಂಥ ಕಂಪ್ಲೇಂಟ್ ಮೇಲೆ ಅದು ಫಾಲೋ ಅಪ್ ಆದಂಥದ್ದು. Chief secretary, I A S officer.
ಬಿ ಜೆ ಪಿ ಮಾಡಿದ್ದಲ್ಲ ಎನ್ಕ್ವೈರಿ ಅದನ್ನು ಸರ್.
ಅಶ್ವಥ್ ನಾರಾಯಣ್ರೆ, ಆ ಕ್ರೆಡಿಟನ್ನು ನಾನು ನಿಮಗೆ ಕೊಡ್ತೀನಿ. ವಿಪಕ್ಷಗಳವ್ರನ್ನ ಹಣಿಬೇಕಿದ್ರೆ ನೀಟಾಗಿ ಹಣಿತೀರಿ ನೀವು. ಕರೆಕ್ಟಾಗಿ ಕೇಸ್ ಇರುತ್ತೆ, ಫೈಲ್ ಕರೆಕ್ಟಾಗಿ ಬಿಲ್ಡಪ್ ಆಗಿರುತ್ತೆ, ತಗೊಂಡೋಗಿರ್ತೀರಿ. ಈ ಸಿ ಟಿ ರವಿನ ರಾತ್ರಿ ಓಡಾಡಿಸ್ದಂಗೆ ನೀವೆಲ್ಲ ಮಾಡೋಕ್ಕೆ ಹೋಗೋದಿಲ್ಲ. ಹಿಂಗೆ ಮಾಡಿದ್ರೆ ಹೈಕೋರ್ಟ್ ಹತ್ರ ಬಯಸ್ಕೋಬೇಕಾಗತ್ತೆ.
ಅಣ್ಣಬ್
ಆ ಸರ್ಟಿಫಿಕೇಟ್ ಕೊಡ್ತೀನಿ ನಾನು ನಿಮಗೆ.
ಸರ್, ಈಗ ಸಿ ಟಿ ರವಿಗೆ ಕೋರ್ಟಲ್ಲಿ ಬೇಲು ಒಂದು ನಿಮಿಷದಲ್ಲಿ ಬೇಲ್ ಸ್ಯಾಂಕ್ಷನ್ ಮಾಡಿ. ಏನು case?
I agree sir.
Arnab Goswami ಕೇಸ್ನ ರೆಫರ್ ಮಾಡ್ತು.
ಹೌದು,
ಅರ್ಣಬ್ ಗೋಸ್ವಾಮಿ ಕೇ ಅಲ್ಲ ರೀ, ಸೆವೆನ್ ಇಯರ್ಸ್ ಪನಿಷ್ಮೆಂಟ್ ಆಗೋ ಕೇಸ್ ಇದ್ರೆ ಮಾತ್ರ ನೀವು ಅವ್ರಿಗೆ ಹೋಗಿ ಎತ್ತಾಕೊಂಬರ್ಬೇಕು, ಅರೆಸ್ಟ್ ಮಾಡಬೇಕು.
ಅಕ್ರಮ ಬಂಧನ.
ನೀವು ಹಾಕಿರೋ ಸೆಕ್ಷನ್ಗೂ ಅವ್ರಿಗೆ ಅರೆಸ್ಟ್ ಮಾಡೋದಕ್ಕೂ ಸಂಬಂಧನೇ ಇಲ್ವಲ್ರಿ. ಇದೇ ರೀತಿ ಅರ್ಣಬ್ ಗೋಸ್ವಾಮಿನ ಅರೆಸ್ಟ್ ಮಾಡೋರು ಮುಂಬೈನಲ್ಲಿ ಅಂತ ಹೇಳಿ ಆ ಕೇಸ್ನ ಎಕ್ಸಾಂಪಲ್ ಕೊಟ್ಟು ಮಾಡಿರ್ತಕ್ಕಂಥದ್ದು ಸರ್. ನೀವು ಹೇಳ್ದಂಗೆ ಇವ್ರಿಗೆ ಮಾಡಬೇಕಾದ್ರೆ ಪ ಎಫ್ ಐ ಆರ್ ಹಾಕ್ಬೇಕಾದ್ರೆ ಸರಿಯಾಗಿ ಮಾಡಿಲ್ಲ ಇವರು. ಚೀಮಾರಿ ಸರ್, ಸರ್ಕಾರಕ್ಕೆ ಅದೊಂದು ಅವಮಾನ ಸರ್ ಅದು. ಮುಖ್ಯ ಗೃಹ ಸಚಿವರು ಈ ನನಗೆ ಅನ್ನಿಸ್ತದೆ ಅಜಿತ್, ಈ ರಾಜ್ಯದ ಗೃಹ ಸಚಿವರು ಡಿ ಕೆ ಶಿವಕುಮಾರ, ಲಕ್ಷ್ಮೀ ಹೆಬ್ಬಾಳ್ಕರ ಅಥವಾ ಪರಮೇಶ್ವರರ ಗೃಹ ಸಚಿವರು ಯಾರ
ನಾನು ಅದನ್ನೇ ಹೇಳಿ ಸರ್, ನೀವೇ
ಅಲ್ಲ, ಪರ್ ಪರಮೇಶ್ವರ್ ಪರಮೇಶ್ವರ್ ಹೆಸರು ನಾವು ಪ್ರಸ್ತಾಪ ಮಾಡಂಗೇ ಇಲ್ಲ ಇಲ್ಲಿ.
ಕೈನೆಲ್ಲ ಖಾತೆ ರನ್ ಆಗ್ತಾ ಇದೆ, ಯಾರ ಕೈಲ ಖಾತೆ ಇದೆ ಅನ್ನೋದೇ ಅರ್ಥ ಆಗ್ತಾ ಇಲ್ಲ ಸರ್.
ಪರಮೇಶ್ವರರ ಹೆಸರು ಪ್ರಸ್ತಾಪ ಮಾಡಂಗೇ ಇಲ್ಲ ಇಲ್ಲಿ.
ಪಾಪ ಅವರೊಬ್ಬ ಮೂಕ ಪ್ರೇಕ್ಷಕರಾಗಿ ಕೂತಿರ್ತವ್ರದ್ದು ಏನು
ನಿಮ್ಮ ಟೈಮಲ್ಲೂ ಅರಗ ಜ್ಞಾನೇಂದ್ರ ಅವ್ರ ಬಗ್ಗೆ ಅದೇ ಆರೋಪ ಇತ್ತಲ್ಲ.
ಸಾಧುಂಗೆ ಸಾಧು ಅನ್ನೋಂಗಾಗಿದ್ದಾರೆ ಪರ ಪರಮೇಶ್ವರ್.
ಅರಗ ಜ್ಞಾನೇಂದ್ರ ಅವ್ರದ್ದೇನು ಗೃಹ ಇಲಾಖೆಯಲ್ಲಿ ನಡೆಯಲ್ಲ ಅಂತ.
ಸರ್? ಹುಬ್ಳಿನ ಹುಬ್ಳಿನಲ್ಲಿ ನಡೆದಂಥ ಗಲಾಟಿನ ಸರ್ ಇಮ್ಮಿಡಿಯೇಟಾಗಿ ಆಕ್ಷನ್ ತೊಗೊಂಡು ಸರ್. ಅರಗ ಜ್ಞಾನೇಂದ್ರ ಮಿನಿಸ್ಟರ್ ಆದ ತಕ್ಷಣ ಪ್ರಾರಂಭದಲ್ಲಿ ನಡೆದಂಥ ಘಟನೆ ಸರ್ ಅದು, ಹುಬ್ಳಿ ಘಟನೆ.
ರಾಜೀವ್ ಗೌಡ್ರೆ, ದ್ವೇಷದ ರಾಜಕಾರಣ ನಿಲ್ಬೇಕು ಅಷ್ಟೇ ಇವತ್ತಿನ ಡಿಬೇಟಿನ ಕನ್ಸರ್ನ್ ಇದ್ದದ್ದು.
ಟ್ವೆಂಟಿ ಫೋರ್ ಅವರ್ಸಲ್ಲಿ ಅರೆಸ್ಟ್ ಮಾಡ್ರು ಎಲ್ಲರೂ.
ಖಂಡಿತವಾಗ್ಲೂ ಏನಾಗ್ತವೆ
ಈ ಕಾಂಗ್ರೆಸ್ನವ್ರು ಬಂದಿಲ್ಲ ಪ್ಯಾನಲ್ಗೂ, ಅವ್ರಿಗೂ ಹೇಳ್ತಾ ಇರೋದು ಅದನ್ನೇ, ಇದು ಬೇಡ ಅಂತ.
ಅಲ್ಲ ಅಜಿತ್, ನಾವು ಬಯಸೋದು ಅದನ್ನೇ. ನೋಡಿ, ಈಗ ಸರ್ಕಾರಗಳು ನಡೀತಾ ಇದ್ದಾವೆ, ನೀವು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಬೇಕೋ ಕೈಗೊಳ್ಳಿ. ಜನಗಳಿಗೆ ಈಗ ರಾಜಕಾರಣಿಗಳು ಒಂದಷ್ಟು ಜನನ ಜನ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳನ್ನ, ಎಪ್ಪತ್ತಾರು ಜನ ಎಮ್ ಎಲ್ ಸಿಗಳನ್ನ, ಇಪ್ಪತ್ತೆಂಟು ಜನ ಎಂ ಪಿಗಳನ್ನ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಇವ್ರು ಏನು ಮಾಡ್ತಾ ಇದ್ದಾರೆ ಅಂತ ಜನ ಕಣ್ಣಲ್ಲಿ ಕೂತು ನೋಡ್ತಾ ಇರ್ತಾರೆ. ಏ ಜನಸಾಮಾನ್ಯರಿಗೊಂದು ಕಾನೂನು, ಇವ್ರಿಗೊಂದು ಕಾನೂನು. ನೋಡಿ, ಇವತ್ತು ರಾಜ್ಯ ಸರ್ಕಾರದ ಅವತಾರಗಳು ಯಾವ ಮಟ್ಟಕ್ಕೆ ಆಗ್ಬಿಟ್ಟಿದ್ದಾವೆ ಅಂದರೆ ಜನ ಬೀದಿಲಿ ನಿಂತು ಮಾತಾಡೋ ಪರಿಸ್ಥಿತಿ ಆಗಿದೆ. ಈಗ ನೀವು ಹೇಳಿದ್ರಿ, ನೀವು ಎಲ್ಲ ಡಾಕ್ಯುಮೆಂಟ್ ಇದ್ದರೆ ಮಾಡ್ತೀರಿ ಸೆಂಟ್ರಲ್ ಗೌರ್ಮೆಂಟು ಅನ್ನೋ ರೀತಿ ನೀವು ಮಾತಾಡ್ತಾ ಇದ್ದೀರಿ. ಅಂದರೆ ನೀವು ಮಾಡ್ತಾ ಇರೋ ಕೆಲಸ ಅಟ್ಲೀಸ್ಟ್ ಜನಸಾಮಾನ್ಯನಿಗೆ ಕಾನೂನಿನ ತಿಳುವಳಿಕೆ ಇದೆ. ಸುಮ್ಮ ಸುಮ್ಮನೆ ಅವ್ರೇನು ರೈಡಿ ಮಾಡ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಪಾರ್ಶಾಲಿಟಿ ಮಾಡ್ತಾ ಇದ್ದೀರಿ ಅನ್ನೋ ರೀತಿ ಕಾಣ್ತಾ ಇದೆ.
ಬಟ್ ಜನಸಾಮಾನ್ಯರ ಮನಸ್ಸಿನಲ್ಲಿ ರಾಜೀವ್ ಗೌಡ್ರೆ ಪ್ರಶ್ನೆಗಳು ಹೇಳ್ತವೆ.
ಆದರೆ ಈ ಮಟ್ಟಕ್ಕೆ ಅಲ್ಲಲ್ಲ, ಈ ಮಟ್ಟಕ್ಕೆ ನೆಲ ಹೌದು ಖಂಡಿತವಾಗ್ಲೂ ನಿಮ್ಮ ಅಲ್ಲ ನಿಮ್ಮ
ಅದೇ ಪ್ರಶ್ನೆಗಳನ್ನು ನಾನು ಪ್ರಶಾಂತ್ ಕೇಳಿದ್ದು. ಕಳ್ಳರು, ಸುಳ್ಳರು, ದಗಾಕೋರರು, ದರೋಡೆಕೋರರೆಲ್ಲ ಬರೀ ವಿರೋಧ ಪಕ್ಷದಲ್ಲೇ ಇದ್ದಾರೆ. B J P, J D S ಮತ್ತು ನಿಮ್ಮ ಮಿತ್ರ ಪಕ್ಷಗಳಲ್ಲಿರುವವರೆಲ್ಲ
ಅಲ್ಲ ನಿಮ್ಮ ನಿಮ್ಮ ನಿಮ್ಮ
ನಾನು ನಾನು ಅವ್ರಿಗೆ ಇಲ್ಲ
ಸತ್ಯ ಹರಿಶ್ಚಂದ್ರನ ತುಂಡುಗಳು
ಅಲ್ಲ ನಿಮ್ಮ ಪ್ರಶ್ನೆ
ಅವ್ರು ಅಜಿತ್, ನಾನು ಒಂದೇ ಒಂದು ಒಂದೇ ನಾನು ಹೇಳ್ತೀನಿ
ಅಂತ
ನಿಮ್ಮ ನಿಮ್ಮ
ಸರ್.
ಜನಸಾಮಾನ್ಯರು ಮಾತಾಡ್ಕೋತಾರೆ ಅದನ್ನ.
ಅಲ್ಲಲ್ಲ ನಿಮ್ಮ ನಿಮ್ಮ ಪ್ರಶ್ನೆಗಳಿಗೆ ನಾವು ಹೇಳ್ತಾ ಇದ್ದೀವಲ್ಲ, ನಮ್ಮ ಯಾವ ಅಬ್ಜೆಕ್ಷನ್ಸು ಇಲ್ಲ. ಆದರೆ ಕಾನೂನು ಕಾನೂನಿನ ಕಾನೂನಿನ ಪ್ರಕಾರ ಏನಾಗಬೇಕೋ ಅದು ನಡೀತಾನೆ ಇದೆಯಲ್ಲ.
ಏನು ಅಬ್ಜೆಕ್ಷನ್ ಮಾಡ್ತೀರಿ?
ಈಗ ಸಣ್ಣ ಉದಾಹರಣೆ ಕೊಟ್ಟರು ಅಶ್ವಥ್ ನಾರಾಯಣ ಅವರು, ಜನಾರ್ದನ್ ರೆಡ್ಡಿ ಕೇಸನ್ನ ಉಲ್ಲೇಖ ಮಾಡಿದ್ರು. ಯಾಕೆ ಮಾಡಿದ್ರು? ಯಾವುದೇ ಪಕ್ಷದಲ್ಲಿರಲಿ ತಪ್ಪು ಮಾಡಿದ್ರೆ ತಪ್ಪೇ.
ಇಲ್ಲ ಸರ್, ಈಗ ಆಂಧ್ರ ಚುನಾವಣೆಯಲ್ಲಿ ಆಂಧ್ರ ಉಮಾಪತಿ ಕರ್ನಾಟಕದ ಕಾಂಟ್ರಾಕ್ಟು ಆ ಅಸೋಸಿಯೇಷನ್ ನಮ್ಮ ಮೇಲೆ ಅಲಿಗೇಷನ್ ಮಾಡೋದಂತಾರೆ ಕೆಂಪಣ್ಣ ಅವರೆಲ್ಲ.
ಮತ್ತೊಂದು ಪದ ಬಳಸ್ತೀರಿ.
ಕಡೆಗೆ ಅವ್ರ ಮನೆಯಲ್ಲಿ ದುಡ್ಡು ಸಿಕ್ತು ಸರ್. ಎಲ್ಲಿಗೆ ದುಡ್ಡು ಹೋಗ್ತಾ ಇತ್ತು? ಅದ್ರ ದುಡ್ಡೆಲ್ಲ ಆಂಧ್ರಾಗ ಹೋಗ್ತಾ ಇತ್ತು. ನೀವು ಹೇಳಿ, ನೀವು ಅವ್ರನ್ನ ಯಾವ ಪಾರ್ಟಿ ಅಂತ ಹೇಳ್ತೀರೋ ಉಮಾಪತಿನ?
ಅದಕ್ಕೆ ಹೇಳಿದ್ ಸರ್, ನೂರಕ್ಕೆ ತೊಂಬತ್ನಾಲ್ಕು ವಿರೋಧ ಪಕ್ಷಗಳವರ ಮೇಲೆ, ಇನ್ನು ಆರು ಕೇಸನ್ನು ನೀವು ಉದಾಹರಣೆ ಕೊಡಕ್ಕೆ ಇಟ್ಕೊಂಡಿರ್ತೀರಿ ಹಿಂಗೆ.
ಸರ್ ದುಡ್ಡು ಸಿಕ್ತಲ್ಲ.
Thank you so much ಇಬ್ಬರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.